ಸಿನಿಮಾ ಹೊಸ್ತು ಯಾವ್ದು ನೋಡಿದ್ರಿ?
ಫಿಲ್ಮು ಇತ್ತೀಚೆಗೆ ಯಾವ್ದು ನೋಡಿದೆ ಅಂದ್ರೆ, ಮನೇಲೆ ನೋಡೋದು ನಾನು.
ಹ್ಮ್ ಹ್ಮ್.
ಅಜ್ಞಾತವಾಸಿ ಅಂತ ಒಂದು ನೋಡಿದೆ.
ಹಾಂ, ಹೆಂಗಿದೆ ಅಜ್ಞಾತವಾಸಿ?
ಅಂದ್ರೆ ಅಜ್ಞಾತವಾಸಿ ಪರವಾಗಿಲ್ಲ, ನಮಗೆಲ್ಲ ಅದೆಲ್ಲ ಇಡ್ಸೋದಿಲ್ಲ. ಯಾಕೆ ಗೊತ್ತುಂಟ,
ಹ್ಮ್
ಈಗ ಜನರಿಗೆ ಅದು ಓಡ ಓಡ ಓಡಿದೆ ಫಿಲ್ಮ್,
ಹ್ಮ್ ಹ್ಮ್ ಬೇರೆ ಹೋಲ್ಸಿದ್ರೆ ಪರವಾಗಿಲ್ಲ. ಚ
ಪರವಾಗಿಲ್ಲ. ಬಟ್ ನನಗದೇ ಇಡ್ಸಿಲ್ಲ ಸಿನಿಮಾ. ಯಾಕಂದ್ರೆ
ಹ್ಮ್.
ಒಟ್ಟು ತಲೆ ಇಲ್ಲ ಬುಡ ಇದ್ದಿದ್ದು ಒಂದು ಇದು ಜನರಿಗೆ ಬೇಕಾಗುದು ಹಾಗೆ ಅಲ್ಲ.
ಏನು ಏನು ಸ್ಟೋರಿ?
ಏನ್ ಸ್ಟೋರಿ ಅಂದ್ರೆ, ಅದು ಈ ಒಂದು ಬೇರ್ ಇರ್ತದೆ, ಅದನ್ನ ಹಾಕಿ ಸಾಯಿಸೋದಪ್ಪ.
ಹ್ಮ್ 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 ಹ್ಮ್
ಅದನ್ನ ಹುಡುಕ್ಲಿಕ್ಕೆ ಹೋದಂತ ಎಸ್ ಐ ಎಸ್ ಐಗೆ ಅದ್ರ ಇದು ಕ್ಲೂ ಗೊತ್ತಾಗತ್ತೆ.
ಹ್ಮ್ ಹ್ಮ್
ಅದ್ ಯಾಕೆ ಅಂತಂದ್ರೆ ಕೋಳಿ ಅದು ತಿನ್ನೋದಿಲ್ಲ, ಅದು ಅದನ್ನ ವಿಷ ಹಾಕಿದ್ದು ಹೊರಗೆ ಬಿಸಾಟಾಗ.
ಹ್ಮ್ ಹ್ಮ್ ಅಂದರೆ ತಿ-
ಅದ್ ಕತೆ ತುಂಬಾ ಇದೆ, ಎಳ್ಕೊಂಡು ಹೋಗ್ತಾರೆ, ಅದೆಲ್ಲ ನಂಗೂ ಹೇಳೋಕ್ ಆಗೋದಿಲ್ಲ.
ಅದೇ ಶಾರ್ಟ್ ಆಗಿ ಹೇಳಿ.
ಅದೇ ಇವನೇ ಇವ ಅದನ್ನ ಕಂಡು ಹುಡುಕ್ತಾನೆ. ಯಾರು? ಎಸ್ ಐ.
ಬೇರು.
ಎಸ್ ಐ ಕಂಡು ಹುಡುಕ್ತಾನೆ ಹೀಗೆ ಅಂತ, ಬೇರಿನಿಂದ ಕೊಲೆ ಮಾಡಿದ್ದು ಅಂತ.
ಅದೇ ಅದೇ ಹಾಂ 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 ಹಾಂ.
ಬೇರೆ ವಿಷ, ಅದು ವಿಷವನ್ನ ಹಾಕಿ ಪುಡ್ಡಿಗೆ ಹಾಕ್ಬಿಟ್ಟು ಸಾಯಿಸಿದ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗ ಮತ್ತೊಬ್ಬನಿಗೆ ಅವನ ಕೈ ಕೆಳಗಿದ್ದ ಪೊಲೀಸಿಗೆ ಡೌಟ್ ಬರುತ್ತೆ, ಹೇಗ್ ಗೊತ್ತಾಯ್ತು ಎಸ್ ಐಗೆ ಅಂತ.
ಹ್ಮ್ ಹ್ಮ್.
ಆ ಎಸ್ ಐ ಕೂಡ ಮಾಡಿದ್ದು ಅದೇ ಕೆಲಸ ಹಿಂದೆ,
ಅವ ಅವನು ಕೂಡ ಹಂಗೆ ಸಾಯಿಸ್ತಾನೆ ಬೇರೆಯವ್ರನ್ನ.
ಹಂಗೆ ಸಾಯಿಸಿದ್ದು.
ಹ್ಮ್ ಹ್ಮ್
ಮದ್ ಮಧ್ಯೆಲ್ಲ ತುಂಬಾ ಇದೆ ಅಲ್ಲಿ. ಕಾ ಕಾಗೆಗೆ ಅನ್ನ ಹಾಕ್ಲಿ, ಕಾಗೆಗೆ ಅನ್ನ ಹಾಕ್ಲಿಕ್ಕೆ ಹೋದ್ರೆ ಅದೆಲ್ಲ ಇದೆ.
ಹ್ಮ್
ಪಿಂಡ ಇಡುದು ಯಾರು, ಈ ರಂಗಾಯಣ ರಘು ಸಾಯಿಸಿದ್ದಾನೆ, ಅವ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್.
ಹ್ಮ್ ಹ್ಮ್.
ಅವ ಕಾಗೆಗೆ ಅನ್ನ ಹಾಕ್ಲಿಕ್ಕೆ ಹೋಗುದು, ಅವಂದೆಲ್ಲ ಸುಮಾರೆಲ್ಲ ಕತೆ ಬರತ್ ಮದ್ ಮಧ್ಯೆ ಅಂತ ಇಟ್ಕೊಳ್ಳಿ.
ಅದೇ ಅದೇ ಸಣ್ಣ ಸಣ್ಣ ಕತೆಗಳಲ್ವಾ?
ಹೌದೌದು, ನನಗೇನಂತ ಇಷ್ಟಿಲ್ಲ ಅಂತೂ ನೋಡ್ಬೋದ್ರಿ, ಒಮ್ಮೆ ನೋಡ್ಬೋದು.
ಹ್ಮ್. ಒಮ್ಮೆ ನೋಡ್ಬೋದು. ಮಲಯಾಳ ಒಂದು ಮೂವಿ ನೋಡಿದೆ, ತುಡರು ತುಡರು ಅಂತ ಮ- ಇದು ಮೋಹನ್ಲಾಲ್ದು.
ಯಾವ್ದು? ಓ, ಚೆನ್ನಾಗಿದೆ ಅಂತ ನಾನು ನೋಡಿಲ್ಲ ಸರ್.
ಹ್ಮ್, ನೋಡಿ ಚೆನ್ನಾಗಿದೆ.
ದೃಶ್ಯಂ ರೀತಿಯಲ್ಲೇ ಇದೆಯಾ?
ಅದೇ ಥರ ಸ್ವಲ್ಪ ಇದೆ, ಬಟ್ ಚೆನ್ನಾಗಿ ಮಾಡಿದ್ದಾರೆ.
ಅಯ್ಯೋ, ತಮ್ಮ ಅವ್ರು ಜೋರಿದ್ದಾರಲ್ಲಮ್ಮ.
ಏ ಅವ್ರ ಟೆಕ್ನಿಷಿಯನ್ ನೀವು ನೋಡಿ, ಆ ಸೌಂಡಿಂಗು, ಆಮೇಲೆ ಸೈಲೆಂಟು, ಆ್ಯಕ್ಟಿಂಗು, ಕ್ಯಾಮರಾ ಎಲ್ಲ ಹೆಂಗೆ ಭಾರಿ ಚೆನ್ನಾಗಿ ಮಾಡಿದ್ದಾರೆ.
ಹಾ, ಅಲ್ಲಿ ಏನ್ ಗೊತ್ತಾ, ನೋಡ್ತಾರೆ ಮಲಯಾಳೀಸ್ಗಳು ಮಲಯಾಳ ಸಿನಿಮಾ ನೋಡ್ತಾರೆ.
ನೋಡ್ತಾರೆ ನೋಡ್ತಾರೆ, ಹೌದು.
ಅದು ಅದು ಒಂದೇ ಅಲ್ಲ, ಕನ್ನಡದವರು ಮಲಯಾಳ ಸಿನಿಮಾ ನೋಡ್ತಾರೆ, ತಮಿಳ್ನವರು ನೋಡ್ತಾರೆ, ಹಿಂದಿಯವರು ನೋಡ್ತಾರೆ.
ಹಾಂ, ಹೌದು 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 ಹೌದು.
ಡಬ್ ಆಗುತ್ತೆ, ದುಡ್ಡಾಗತ್ತೆ. ನೀವು ಕನ್ನಡದಲ್ಲಿ ಆ ಮಾಡೋದೇ ಕಷ್ಟ, ನೋಡೋರು ಇಲ್ಲ.
ಕಷ್ಟ, ನೋಡೋದು ಕಷ್ಟ ಆಗಿದೆ.
ಈಗ ಒಳ್ಳೆ ಒಳ್ಳೆ ಸಿನಿಮಾ ಬಂದ್ರೆ ಅಂತ ಒಳ್ಳೇದಾಗ್ಬೇಕು, ಕಾಂತಾರದ ಹಾಗೆ ಬಂದ್ರೆ ಅಡ್ಡಿಲ್ಲ.
ಹ್ಮ್. ಹೌದು ಹೌದು ಹೌದು.